ರಸ್ತೆ ಕ್ರಾಸ್ ಮಾಡುತ್ತಿದ್ದ ಕಾರು ಹಾಗೂ ವೇಗವಾಗಿ ಬರುತ್ತಿದ್ದ ಬೈಕ್ ನಡುವೆ ಡಿಕ್ಕಿ ಸಂಭವಿಸಿ ಬೈಕ್ ಸವಾರನೋರ್ವ ಸ್ಥಳದಲ್ಲೇ ಮೃತಪಟ್ಟ ದಾರುಣ ಘಟನೆ ಮಳವಳ್ಳಿ ತಾಲೂಕಿನ ಬೆಳಕವಾಡಿ ಗ್ರಾಮದ ಬಳಿ ಜರುಗಿದೆ. ಶುಕ್ರವಾರ ಬೆಳಿಗ್ಗೆ ಗ್ರಾಮದ ಹೊರವಲಯದ ಬೆಳಕವಾಡಿ ಪೂರಗಾಲಿ ರಸ್ತೆಯಲ್ಲಿ ಪೂರಗಾಲಿ ಕಡೆಯಿಂದ ಬರುತ್ತಿದ್ದ ಕ್ರಾಸು ರಸ್ತೆ ಕ್ರಾಸ್ ಮಾಡುವಾಗ ಬೆಳಕವಾಡಿ ಕಡೆಯಿಂದ ಹೋಗುತ್ತಿದ್ದ ಬೈಕ್ ಹಾಗೂ ಕಾರಿನ ನಡುವೆ ಡಿಕ್ಕಿ ಸಂಭವಿಸಿದ್ದು, ಅಪಘಾತದ ಭೀಕರ ದೃಶ್ಯ ರಸ್ತೆ ಬದಿಯ ಹಾರ್ಡ್ವೇರ್ ಅಂಗಡಿಯೊಂದರ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅಪಘಾತದಲ್ಲಿ ಬೈಕ್ ಸವಾರ ಬೆಳಕವಾಡಿ ಗ್ರಾಮದ ವಾಸಿ ಸ್ವಾಮಿ ಎಂಬುವರ ಮಗನಾದ 15 ವರ್ಷದ ಪ್ರಜ್ವಲ್ ಸ್ಥಳದಲ್ಲಿ ಸಾವನ್ನಪ್ಪಿದ್ದು, ಸಹಸವಾರ ಸಣ್ಣಪುಟ್ಟ ಗಾಯಗೊಂಡು ಪಾರಾಗಿದ್ದಾನೆ. ಈ ಸಂಬಂಧ ಮೃತನ ಕಡೆಯವರು ನೀಡಿದ ದೂರಿನ ಮೇರೆಗೆ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಡಿಎಂಎಸ್ ಚಂದ್ರವನ ಆಶ್ರಮದಲ್ಲಿ ಆದಿ ಆರೋಗ್ಯ ಆಯುರ್ವೇದ ಆಸ್ಪತ್ರೆಯಲ್ಲಿ ಆಯುರ್ವೇದ, ಯೋಗ ಮತ್ತು ಆತ್ಮಸಾಕ್ಷಿಯ ಸಂಯೋಜನೆಯಾದ ಪುನರ್ಯೌವನಗೊಳಿಸುವ ಸ್ವಾಸ್ಥ್ಯಂ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಮಠದ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ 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 ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಗಳು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಬನ್ನಿ.
ನಂತರ ಮಾತನಾಡಿದ ಸ್ವಾಮೀಜಿಗಳು, ಇಂದಿನ ದಿನಮಾನಗಳಲ್ಲಿ ಸಾಕಷ್ಟು ಜನರು ಹಣದ ಮೋಹಕ್ಕೆ ಒಳಗಾಗಿ ತಮ್ಮ ದೇಹದ ಮೇಲಿನ ಕಾಳಜಿಯನ್ನೇ ಮರೆತಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ಸುತ್ತಲೂ ಇರುವಂತಹ ಜನರಿಗೆ ಒಳಿತಾಗಲೆಂಬ ಉದ್ದೇಶದಿಂದ ಸ್ವಾಸ್ಥ್ಯಂ ಶಿಬಿರವನ್ನು ಆಯೋಜಿಸಿದ್ದೇವೆ ಅಂತ ಹೇಳಿದರು. ಶಿಬಿರದಲ್ಲಿ ಆಧ್ಯಾತ್ಮ, ಆಯುರ್ವೇದ, ಯೋಗ, ಧ್ಯಾನ ಮತ್ತು ಅಗ್ನಿಹೋತ್ರದ ಮೂಲಕ ಶಿಬಿರಾರ್ಥಿಗಳಲ್ಲಿ ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ಳಬೇಕೆಂಬ ಬಗ್ಗೆ ತಿಳಿಸಲಾಗುವುದು. ಮನುಷ್ಯ ಹುಟ್ಟಿದಾಗ ಉಸಿರುತ್ತದೆಯೇ ಹೊರತು ಹೆಸರಿರುವುದಿಲ್ಲ. ಹಾಗೆ ನಮ್ಮ ಜೀವನದಲ್ಲಿ ಹೆಸರುಳಿಸುವ ಕೆಲಸ ಮಾಡಬೇಕಾದರೆ ನಾವು ದೈಹಿಕ ಮತ್ತು ಮಾನಸಿಕವಾಗಿ ಸದೃಢರಾಗಬೇಕು ಅಂತ ಅವರು ಹೇಳಿದರು. ಆಸ್ಪತ್ರೆ ನಿರ್ದೇಶಕರಾದ ಡಾಕ್ಟರ್ ಎನ್ ನಾಗೇಶ್ ಅವರು ಮಾತನಾಡಿ, ಇತ್ತೀಚಿನ ದಿನಮಾನಗಳಲ್ಲಿ ಯುವಕರು ಮಾನಸಿಕ ಖಿನ್ನತೆಗೆ ಒಳಗಾಗುತ್ತಿದ್ದು, ತಮ್ಮ ಆರೋಗ್ಯದ ಬಗ್ಗೆ ಗಮನಹರಿಸುವ ಜನರ ಸಂಖ್ಯೆ ಕಡಿಮೆಯಾಗುತ್ತಿದೆ ಅಂತ ವಿಷಾದವನ್ನು ವ್ಯಕ್ತಪಡಿಸಿದರು.
ಜನರಲ್ಲಿ ಬರೀ ರೋಗ ನಿವಾರಣೆ ಮಾಡೋದು ಆಸ್ಪತ್ರೆಯ ಕೆಲಸವಲ್ಲ ಅಥವಾ ವೈದ್ಯರ ಕೆಲಸ ಅಲ್ಲ. ಜನರಲ್ಲಿ ರೋಗ ಬರದೇ ಇರುವ ತರಹ ಯಾವ್ಯಾವ ಕಲ್ಪನೆಗಳಿದೆ, ರೋಗಗಳು ಬರದೇ ಇರುವ ಥರ ಮುನ್ನೆಚ್ಚರಿಕೆ ಕ್ರಮಗಳು ಹಾಗೂ ಅತೀತವಾಗಿ, ಅಂದರೆ ಸಾಮಾನ್ಯವಾಗಿ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಕಣ್ಣಿಗೆ ಕಾಣುವಂಥದ್ದು ನಮಗೇನು ಈ ಪಾಂಚಭೌತಿಕ ಜಗತ್ತಿನಲ್ಲಿ ಯಾವುದು ನಮಗೆ ಕಣ್ಣಿಗೆ ಕಾಣುತ್ತೆ ಅದ್ರ ಬಗ್ಗೆನೇ ನಾವು ಸಾಮಾನ್ಯವಾಗಿ ಜ್ಞಾನ ಇರುವಂಥದ್ದು. ಈ ಆಸ್ಪತ್ರೆಯಲ್ಲಿ ಇದೊಂದು ವಿಶೇಷ ಪ್ರಯತ್ನ ಏನಂದರೆ, ಆಂತರಿಕವಾದಂತಹ ಒಂದು ಜಗತ್ತಿದೆ, ಅದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಇದೆ. ಇಂತಹ ಆಂತರಿಕ ಜಗತ್ತನ್ನು ತಾವೆಲ್ಲರೂ ಕಾಣ ಬಯಸಬೇಕೆಂದು ನಮ್ಮ ಸ್ವಾಮೀಜಿಗಳವರ ಆಸೆ. ಈ ಆಂತರಿಕ ಜಗತ್ತು ಅಂದರೆ, ಆಂತರಿಕ ಜಗತ್ತು ಅಂದರೆ ಒಂದು ಸೂಕ್ಷ್ಮವಾಗಿ ಹೇಳಬೇಕಾದ್ರೆ ನಿಮ್ಮ ಭಾವನೆಗಳೆಲ್ಲ ಇದೆ. ಎಲ್ಲಿಂದ ಬರುತ್ತೆ ಭಾವನೆಗಳು? ಆ ಭಾವನೆಗಳು ಎಲ್ಲಿಂದ ಹುಟ್ಟಾಗುತ್ತೆ? ನಿಮಗೆ ನೆನಪು ಎಲ್ಲಿಂದ ಬರುತ್ತೆ? ನಿಮ್ಮ ಮನಸ್ಸಿಗೆ ಹೋಗಿ ನಿಮ್ಮ ಒಂದು ಘಟನೆ ಆಗಲಿ ಚಟುವಟಿಕೆ ಆಗಲಿ ನಿಮ್ಮ ಮನಸ್ಸಲ್ಲಿ ಹೋಗಿ ಹೇಗೆ ಸೇರ್ಕೊಳ್ಳುತ್ತೆ? ಸೇರಿದ್ದು ಎಲ್ಲಿದೆ? Because ನೀವು ಕಂಪ್ಯೂಟರ್ ನೋಡ್ತೀರಾ, PC ನೋಡ್ತೀರಾ, ಅದರ ಡೆಸ್ಕ್ಟಾಪ್ ನೋಡ್ತೀರಾ, ಇದರಲ್ಲಿ ನೀವು ಸ್ಟೋರ್ ಮಾಡ್ತೀರಾ, ಸ್ಟೋರ್ ಅಂತ ಬಟನ್ ಒತ್ತುತ್ತೀರಾ. ನಿಮ್ಮ ಶರೀರದಲ್ಲಿ ನೀವೇನು ಒತ್ತಿದ್ದೀರಾ? ಅದ್ರ ಪಾಡಿಗೆ ಅದು ಸ್ಟೋರ್ ಆಗ್ತಾ ಇದೆ. But how is it possible? ಇದನ್ನು ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನ ಬಹುಶಃ ಆಗಿಲ್ಲ. ನನಗೆ ತಿಳಿದ ಮಟ್ಟಿಗೆ ಅದು ಆಗ್ತಾನೇ ಇದೆ. ಶರೀರದಲ್ಲಿ ತನ್ನಿಂತಾನೇ ಫ್ರೀಯಾಗಿ ಆಗಿರುವಂತಹ ಕೆಲಸಗಳೆಲ್ಲ ನಡೀತಾ ಇದ್ದಾವೆ. ಹಾಗಾಗಿ ಅದರದ್ದು ಅವಶ್ಯಕತೆ ನಮ್ಗೆ ಯಾರಿಗೂ ಅಷ್ಟಾಗಿಲ್ಲ. ಒಂದು ಉದಾಹರಣೆ ಹೇಳಬೇಕಾದ್ರೆ, ಯಾವಾಗ ಮನುಷ್ಯನಿಗೆ ಒಂದು ಲಕ್ವ ಹೊಡೆಯತ್ತೆ ಅಂತ ಇಟ್ಕೊಳ್ಳಿ, ಆವಾಗ ಅವನಿಗೆ ಅದ್ರದ್ದು ಕೈಕಾಲದ ಇಂಪಾರ್ಟೆನ್ಸ್ ಗೊತ್ತಾಗೋದು. ಅಲ್ಲಿವರೆಗೂ ಕೈಕಾಲು ಸುಮ್ಮನೆ ಅದು ದೇವ್ರು ಫ್ರೀ ಕೊಟ್ಟಿದ್ದಾನಲ್ಲ, ಸುಮ್ಮನೆ ನಡೀತಾ ಇರುತ್ತೆ. ಸೊ ಇಂತಹ ಒಂದು ಎಲ್ಲ ಚಟುವಟಿಕೆಗಳಿಗೆ ಕಾರಣವಾದಂತಹ ನಿಮ್ಮ ಮನಸ್ಸನ್ನು ಅರ್ಥೈಸುವ ಸಲುವಾಗಿ ಈ ಒಂದು ಆರೋಗ್ಯ ಶಿಬಿರವನ್ನು ಪ್ರಥಮವಾಗಿ ಆರೋಗ್ಯ ಅಂದ ತಕ್ಷಣ ತಾವೆಲ್ಲರೂ ಏನು ಅರ್ಥಕೋಬೇಕಂದ್ರೆ ಅದು ಬರೀ ಭೌತಿಕ ಅಲ್ಲ, ಶಾರೀರಿಕ ಅಲ್ಲ. ಶಾರೀರಿಕವಾಗಿ ನಾನು ನೋಡೋಕ್ಕೆ 95 kg ಇದ್ದೀನಿ, ತುಂಬ ಚೆನ್ನಾಗಿದ್ದೀನಿ, ಒಳ್ಳೆ ಬಿಲ್ಟ್ ಇದೆ, ಎಲ್ಲ ಇದೆ. ಮಾನಸಿಕವಾಗಿ ನನಗೆ ಅನೇಕ ತೊಂದರೆಗಳಿದ್ದರೆ ನನ್ನನ್ನು ಆರೋಗ್ಯವಂತರು ಅಂತ ಯಾರಾದರೂ ಅಂತಾರ? ಅನ್ನಲ್ಲ. ಸೊ ಇಂತಹ ಒಂದು ಮಾನಸಿಕ ಮತ್ತು ಶಾರೀರಿಕ ಸಮತೋಲನಗಳನ್ನು ಅರ್ಥೈಸುವ ಸಲುವಾಗಿ ಅದನ್ನು ಕಾಪಾಡ್ಕೊಳ್ಳೋಕ್ಕೆ ಯಾವ್ಯಾವ ರೀತಿ ನಾವು ಉಪಾಯಗಳನ್ನು ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸುವಂತಹ ಇದೊಂದು ಶಿಬಿರ ಆಗಿದೆ.
ಈ ಸಂದರ್ಭದಲ್ಲಿ doctor Anupama, doctor Srujana, doctor Shivaleela, Suma Sanjay ಹಾಗೂ ಶಿಬಿರಾರ್ಥಿಗಳು ಭಾಗವಹಿಸಿದರು.
ಡಿಸೆಂಬರ್ 15ರಿಂದ 22ನೇ ತಾರೀಕಿನವರೆಗೆ ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳ 1066ನೇ ಜಯಂತಿಯು ಮಳವಳ್ಳಿ ಪಟ್ಟಣದಲ್ಲಿ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಬೇಕು ಅಂತ ಅಧ್ಯಕ್ಷರಾದ ಆನಂದ್ ತಿಳಿಸಿದರು. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, 1066ನೇ ಜಯಂತ್ಯೋತ್ಸವವು ಇದೇ ತಿಂಗಳ 15ನೇ ತಾರೀಕಿನಿಂದ 22ನೇ ತಾರೀಕಿನವರೆಗೆ ಮಂಡ್ಯ ಜಿಲ್ಲೆಯ ಮಳವಳ್ಳಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಭಾರತದ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮು ಆಗಮಿಸಿದ್ದಾರೆ ಅಂತ ಹೇಳಿದರು. ಜಿಲ್ಲೆಯ ಎಲ್ಲ ಸಮುದಾಯದ ಮುಖಂಡರು, ಭಕ್ತರು, ಸಾರ್ವಜನಿಕರು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು ಅಂತ ಅವರು ಮನವಿ ಮಾಡಿಕೊಂಡರು.
ಮಳವಳ್ಳಿ ತಾಲೂಕಿನಲ್ಲಿ ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿ ಸ್ವಾಮಿಗಳ 1066ನೇ ಜಯಂತಿ ಮಹೋತ್ಸವ ಇದೇ ತಿಂಗಳು 16ನೇ ತಾರೀಕಿಂದ 22ನೇ ತಾರೀಕಿನ ತನಕ 7 ದಿನಗಳ ಕಾಲ ಭಾಳ ವಿಜೃಂಭಣೆಯಿಂದ ಜರುಗಿಸಲು ಎಲ್ಲ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಈ ಒಂದು ವಿಚಾರವಾಗಿ ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಸಮಾಜದ ಮುಖಂಡರುಗಳು, ಗಣ್ಯ ವ್ಯಕ್ತಿಗಳು, ಸಮಾಜ ಬಂಧುಗಳನ್ನ ನಾವು ಇನ್ವೈಟ್ ಮಾಡೋಕ್ಕೆ ಸಲುವಾಗಿ ಈ ಪತ್ರಿಕಾ ಮುಖಾಂತರ ಎಲ್ಲರನ್ನ ನಾವು ಆಹ್ವಾನಿಸ್ತಾ ಇದ್ದೀವಿ. ದಯಮಾಡಿ ಎಲ್ಲ ಸಮಾಜದ ಗಣ್ಯರು, ಸಮಾಜದ ಅತಿಥಿಗಳು, ಮುಖ್ಯ ವ್ಯಕ್ತಿಗಳು, ಸಾರ್ವಜನಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರಿಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಜೊತೆಗೆ 7 ದಿನಗಳ ಕಾಲ ಎಲ್ಲ ಒಂದು ಸ್ಟಾಲ್ಗಳನ್ನ ಮಾಡಿ ಕೃಷಿ ಉತ್ಪನ್ನಗಳ ಬಗ್ಗೆ ಮಾಹಿತಿ ಮತ್ತು ಕೃಷಿಯೇತರ ಚಟುವಟಿಕೆಗಳ ಮಾಹಿತಿಗಳು ಮತ್ತು ವಚನ ಗಾಯನಗಳಿರ್ತದೆ, ಮತ್ತು ರಸಮಂಜರಿ ಕಾರ್ಯಕ್ರಮಗಳು, ಮನರಂಜನಾ ಕಾರ್ಯಕ್ರಮಗಳು, ರಾತ್ರಿ ಟೈಮು ನಾಟಕೋತ್ಸವ ಎಲ್ಲ ಒಂದು ವ್ಯವಸ್ಥೆಯನ್ನು ಜನಸಾಮಾನ್ಯರಿಗೋಸ್ಕರ ಈ ಒಂದು ಕಾರ್ಯಕ್ರಮದಲ್ಲಿ ಅದ್ಧೂರಿಯಾಗಿ ಆಚರಿಸಲು ನಿರ್ಧಾರ ಮಾಡಲಾಗಿದೆ. ಜೊತೆಗೆ ಘನತೆವೆತ್ತ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮು ಅವರು 16ನೇ ತಾರೀಕು ಮಳವಳ್ಳಿ ತಾಲೂಕಿಗೆ ಆಗಮಿಸ್ತಾ ಇದ್ದಾರೆ. ಇದು ನಮ್ಮೆಲ್ಲರ ಹೆಮ್ಮೆ. ಮಂಡ್ಯ ಜಿಲ್ಲೆಗೆ ಇದು ಎರಡನೇ ಬಾರಿ ಅನ್ಕೋತೀನಿ ರಾಷ್ಟ್ರಪತಿಗಳ ಆಗಮನ. ನನಗೆ ತಿಳಿದ ಮಟ್ಟಿಗೆ ಅಬ್ದುಲ್ ಕಲಾಂ ಅವರು ಚುಂಚನಗಿರಿಗೆ ಬಂದಿದ್ದು ಬಿಟ್ಟರೆ ಈಗ ರಾಷ್ಟ್ರಪತಿಗಳು ಎರಡನೇ ಬಾರಿ ಮಂಡ್ಯ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಇದು ನಮ್ಮ ಮಂಡ್ಯ ಜಿಲ್ಲೆಯ ಒಂದು ಹೆಗ್ಗಳಿಕೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಇದೇ ಕಾರ್ಯಕ್ರಮ 2009ರಲ್ಲಿ ಪಾಂಡವಪುರ ತಾಲೂಕಿನಲ್ಲಿ ಭಾಳ ವಿಜೃಂಭಣೆಯಿಂದ CS Puttaraju ಅವರು ನೇತೃತ್ವದಲ್ಲಿ ಭಾಳ ವಿಜೃಂಭಣೆಯಿಂದ 10 ದಿನಗಳ ಕಾಲ ಯಶಸ್ವಿಯಾಗಿ ಕಾರ್ಯಕ್ರಮ ನೆರವೇರಿಸಲ್ಪಟ್ಟಿತ್ತು. ಆ ಒಂದು ಕಾರ್ಯಕ್ರಮನ ನೆನಪು ಮಾಡ್ಕೊಳ್ತಾ ಇದೇ ಈ ಸಾರಿ ಮಳವಳ್ಳಿ ತಾಲೂಕಿಗೆ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡೋಕ್ಕೆ ನಮ್ಮ ಎಲ್ಲ ಮುಖಂಡರುಗಳು ಭಾಳ ವಿಜೃಂಭಣೆಯಿಂದ ಓಡಾಡ್ಕೊಂಡು 1.5 ತಿಂಗಳು 2 ತಿಂಗಳಿಂದ ಇದಕ್ಕೆ ಗಮನ ಕೊಟ್ಟು ಭಾಳ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಎಲ್ಲ ಮುಖಂಡರುಗಳು ಪಕ್ಷಾತೀತವಾಗಿ ಮತ್ತು ಎಲ್ಲ ಸಮಾಜದ ಮುಖಂಡರು, ಇದರಲ್ಲಿ ಒಂದೇ ಸಮಾಜ ಅಂತೇನಿಲ್ಲ, ಎಲ್ಲ ಜಾತ್ಯತೀತವಾಗಿ ಮಳವಳ್ಳಿ ತಾಲೂಕಿನಲ್ಲಿ ಭಾಳ ಜಾತ್ಯತೀತವಾಗಿ ಎಲ್ಲರೂ ಒಗ್ಗೂಡಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋಕ್ಕೆ ತುಂಬ ಶ್ರಮವಹಿಸಿ 2 ತಿಂಗಳಿಂದ ಇದು ಕೆಲಸದಲ್ಲಿ ಕಾರ್ಯನಿರತರಾಗಿದ್ದಾರೆ. ಹಾಗಾಗಿ ದಯಮಾಡಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ತಮ್ಮ ಪತ್ರಿಕಾ ಮಾಧ್ಯಮ ಮುಖೇನ ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಇತರೆ ಭಾಗದ ಜನಗಳು, ಎಲ್ಲ ಮಂಡ್ಯ ಜಿಲ್ಲೆಯ ಸಾರ್ವಜನಿಕ ಬಂಧುಗಳಲ್ಲಿ ನಮ್ಮ ಕೋರಿಕೆ ಇಷ್ಟೇ, ದಯಮಾಡಿ 7 ದಿನಗಳ ಕಾಲನೂ ತಾವು ದಯಮಾಡಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕು. ಮತ್ತು ಪ್ರತಿಯೊಬ್ಬರಿಗೂ ಪ್ರಸಾದ ವ್ಯವಸ್ಥೆ ಇರ್ತದೆ, ಎಲ್ಲರಿಗೂ ಬಂದಂಥ ಜನಗಳಿಗೆ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಇರ್ತದೆ. ಎಲ್ಲರೂ ಬಸ್ಸಿನ ವ್ಯವಸ್ಥೆಯೂ ಕೂಡ ಇದೆ. ಬೇರೆ ಈ ವಿವಿಧ ತಾಲೂಕುಗಳಿಂದ, ಬೇರೆ ತಾಲೂಕುಗಳಿಂದ ನಾವು ಬಸ್ಸಿನ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಅದಕ್ಕೆಲ್ಲ ನಮ್ಮ ಸಂಬಂಧಪಟ್ಟ ಮುಖಂಡರುಗಳು ಮಾಹಿತಿನ ನಿಮಗೆ ಕೊಡ್ತಾರೆ. ಅದರಂತೆ ಎಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಮತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ವಿವಿಧ ರಾಜಕೀಯ ಮುಖಂಡರುಗಳು, ಮಾಜಿ ಮುಖ್ಯಮಂತ್ರಿಗಳು ಎಲ್ಲರೂ ಒಂದೊಂದು ದಿನ ಕಾರ್ಯಕ್ರಮ ಪಟ್ಟಿ ಇದೆ. ಆ ಎಲ್ಲರೂ ಆ ದಿನಗಳಲ್ಲಿ ಆಗಮಿಸ್ತಾರೆ. ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು. ಮತ್ತು ರಾಜ್ಯಪಾಲರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಎಲ್ಲರಿಗೂ ಬಂದು ನೀವು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ತಮ್ಮ ಮುಖೇನ.
ಗೋಷ್ಠಿಯಲ್ಲಿ ಅರುಣ್ ಕುಮಾರ್, ಬುಳ್ಳಪ್ಪ, ಶಿವಕುಮಾರ್, ನಾಗರಾಜು, ಸುಜೇಂದ್ರ ಕುಮಾರ್, ಗೌರಿಶಂಕರ್ ಸೇರಿದಂತೆ ಅನೇಕರಿದ್ದರು. ಮಂಡ್ಯ ನಗರದಲ್ಲಿರುವ ಗಾಂಧಿ ಭವನದಲ್ಲಿ ನೂತನವಾಗಿ ಆರಂಭಗೊಂಡ ಕರ್ನಾಟಕ ಕಲಾವಿದರ ಪತ್ತಿನ ಸಹಕಾರ ಸಂಘದ ಪ್ರಥಮ ಸರ್ವ ಸದಸ್ಯರ ಮಹಾಸಭೆ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಕರ್ನಾಟಕ ಸಂಘದ ಅಧ್ಯಕ್ಷ ಡಾಕ್ಟರ್ ಜಯಪ್ರಕಾಶ್ ಗೌಡ ಉದ್ಘಾಟಿಸಿದರು. ನಂತರ ಮಾತನಾಡಿದ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಜಯಪ್ರಕಾಶ್ ಗೌಡ, ನಿತ್ಯ ಸಚಿವ ಕೆ.ವಿ. ಶಂಕರಗೌಡ ಅವರು ಬಹುದೊಡ್ಡ ಹೆಬ್ಬಯಕೆ ಮಂಡ್ಯ ಜಿಲ್ಲೆಯ ಕಲಾವಿದರ ಒಗ್ಗೂಡಿಸುವಿಕೆ 40 ವರ್ಷಗಳ ಬಳಿಕ ಇದು ಸಾಧ್ಯವಾಗುತ್ತಿದೆ ಅಂತ ಹೇಳಿದರು. ಕಲಾವಿದರಿಂದ ಕಲಾವಿದರಿಗಾಗಿ ಕಲಾವಿದರಿಗೋಸ್ಕರ ಸಂಘದ ಅವಶ್ಯಕತೆ ಇದ್ದು, ಅನುವಿನಂಚಿನ ಕಾಲದಲ್ಲಿ ಭಗವಾನ್ ಬುದ್ಧರು ಸಂಘದ ಮೂಲಕ ಎಲ್ಲವನ್ನೂ ಸಾಧಿಸಿಕೊಳ್ಳಬಹುದು ಅಂತ ಮಾರ್ಗ ಸೂಚಿಸಿದ ಹಿನ್ನೆಲೆಯಲ್ಲಿ ಆ ಮಾರ್ಗದಲ್ಲಿ ಎಲ್ಲರೂ ಸಾಗಬೇಕಾಗಿದೆ ಅಂತ ಹೇಳಿದರು.
ಸದಾಕಾಲವೂ ಕೂಡ ರಾಜಕಾರಣಿಯಾಗಿದ್ದರು, ರಚನಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿದ್ದರು. ಆದರೆ ಕಲಾವಿದರ ಬಗ್ಗೆ ಅವರಿಗೆ ಎಲ್ಲಿಲ್ಲದ ಒಂದು ಪ್ರೀತಿ ಮತ್ತು ಉತ್ಸಾಹ. ಸ್ವತಃ ಕಲಾವಿದರಾಗಿದ್ದಂಥ ಶಂಕರಗೌಡರು ಯಾರೇ ಕಲಾವಿದರು ಅವ್ರ ಬಳಿಗೆ ಬಂದು ತಮ್ಮ ಬಡತನದ ಬೇಗೆಯನ್ನು ಹೇಳಿಕೊಂಡ್ರೆ ಅದನ್ನು ನಿವಾರಿಸುವಷ್ಟರ ಮಟ್ಟಿಗೆ ಅವರ ಹೃದಯ ಸಂಪನ್ನತೆಯಿಂದ ಕೂಡಿತ್ತು ಅನ್ನುವಂಥದ್ದು ಬಹಳ ಮುಖ್ಯ. ನಾನು ಯಾಕೆ ಆ ಮಾತನ್ನು ಹೇಳ್ತೇನೆ ಅಂತಂದರೆ, ಶಂಕರಗೌಡರು ಶ್ರೀಮಂತರಿಗೆ ಎಂದೂ ಮಣೆ ಹಾಕಿದವರಲ್ಲ, ಅಧಿಕಾರಸ್ಥರಿಗೆ ಎಂದೂ ಮಣೆ ಹಾಕಿದಂಥವರಲ್ಲ. ಅವ್ರು ಮಣೆ ಹಾಕಿದ್ದು ನಮ್ಮ ಕಲಾವಿದರಿಗೆ, ರಂಗಭೂಮಿಯ ಕಲಾವಿದರಿಗೆ, ತತ್ವಪದಕಾರರಿಗೆ, ಸೋಬಾನೆ ಹಾಡ್ತಕ್ಕಂಥ ಹಳ್ಳಿಯ ಅನಾಮಿಕ ವ್ಯಕ್ತಿಗಳಿಗೆ. ಅವರನ್ನು ಸಮಾನವಾಗಿ ಕಾಣ್ತಾ ಇದ್ರು, ತಮ್ಮ ಜೊತೆಯಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇದ್ರು.
ಶ್ರೀಮಂತರನ್ನೆಲ್ಲೂ ಹೆಚ್ಚು ಅವರು ತನ್ನ ಕಾರ್ನಲ್ಲಿ ಕೂರಿಸ್ಕೊಂಡು ನೋಡಲಿಲ್ಲ. ಆದರೆ ಒಬ್ಬ ಹಾರ್ಮೋನಿಯಂ ಮಾಸ್ಟ್ರು ಅವ್ರಿಗೆ ಸಿಕ್ಕಿದ್ರೆ ಭಾಳ ಪ್ರೀತಿಯಿಂದ, ವಿಶ್ವಾಸದಿಂದ ಅವ್ರನ್ನ ಕಂಡು ಪ್ರೀತಿಯಿಂದ ನಡೆಸ್ತಾ ಇದ್ರು. ನನಗೆ ಅವರು ಒಮ್ಮೆ ಒಂದು ಸಾರಿ ಹೇಳಿದ್ರು, ನೋಡಿ, ಒಂದು ದೇಶದ ಸಂಸ್ಕೃತಿಯನ್ನು ನಾವು ಅಳೀತಕ್ಕಂಥದ್ದು, ನಮ್ಮ ದೇಶದ ಶ್ರೀಮಂತಿಕೆಯನ್ನು ಅಥವಾ ಒಂದು ಪ್ರದೇಶದ ಶ್ರೀಮಂತಿಕೆಯನ್ನು ಅಳೀತಕ್ಕಂಥದ್ದು ಯಾವುದರಿಂದ ಅಂದರೆ ಅಲ್ಲಿ ಎಷ್ಟು ಶ್ರೀಮಂತರಿದ್ದಾರೆ ಎನ್ನುವ ಕಾರಣದಿಂದ ಅಲ್ಲ, ಅಲ್ಲಿ ಎಷ್ಟು ಮನೆಗಳು ದೊಡ್ಡ ದೊಡ್ಡ ಬಂಗ್ಲೆಗಳಿದ್ದಾವೆ ಎನ್ನುವ ಕಾರಣದಿಂದ ಅಲ್ಲ, ಆ ಪ್ರದೇಶವನ್ನು ಅಳೀತಕ್ಕಂಥದ್ದು ಅಲ್ಲಿಯ ಲೇಖಕರಿಂದ, ಎಷ್ಟು ಜನ ಲೇಖಕರಿದ್ದಾರೆ, ಸಾಹಿತಿಗಳಿದ್ದಾರೆ ಎನ್ನುವ ಕಾರಣದಿಂದ, ಅಲ್ಲಿಯ ಕಲಾವಿದರಿಂದ. ಕಲಾವಿದರು ಅಂದರೆ ಎಲ್ಲವೂ ಸೇರ್ಕೊಳ್ತಾರೆ, ರಂಗಭೂಮಿ ಕಲಾವಿದರಾಗ್ಬೋದು, ಜನಪದ ಕಲಾವಿದರಾಗ್ಬೋದು, ಸಿನಿಮಾ ಕಲಾವಿದರಾಗಿರ್ಬೋದು. ಅವರುಗಳ ಮೂಲಕ ಒಂದು ಪ್ರದೇಶವನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದರಿಂದ ಈ ದೇಶದ, ಈ ಪ್ರದೇಶದ, ಒಂದು ಪ್ರದೇಶದ ಆಸ್ತಿ ಅಂದರೆ ಯಾರು ಅಂದರೆ ಕಲಾವಿದರು, ಲೇಖಕರು, ಕಲಾವಿದರು ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಅದು ನಿಜವೂ ಕೂಡ ಹೌದು. ರಾಜ್ಕುಮಾರ್ ಅವ್ರನ್ನ ಯಾಕೆ ತಿಳ್ಕೊಳ್ತೀವಿ ನಾವು? ಬಿರ್ಲಾ, ಟಾಟಾ, ಅದಾನಿ ಮುಂತಾದವರ ಜೊತೆ ಜೊತೆಯಲ್ಲಿಯೇ ರಾಜ್ಕುಮಾರ್ ಅವರ ಹೆಸರನ್ನು ಕೂಡ ನಾವು ಹೇಳ್ತೇವೆ. ರಾಜ್ಕುಮಾರ್ ಕೂಡ ಅಷ್ಟೇ ಗೌರವವನ್ನು ನಾವು ಕೊಡ್ತೇವೆ. ನಾವು ಒಬ್ಬ ದೊಡ್ಡ ಅವರ ಶ್ರೀಮಂತಿಕೆ ಎಷ್ಟಿತ್ತು ಅಂತ ನಾವು ಹೇಳಿದ್ರೆ ಅವರ ಕಲಾ ನೈಪುಣ್ಯತೆಯನ್ನು ಕುರಿತು ನಾವು ಮಾತಾಡ್ತಾ ಇರ್ತೇವೆ. ಇಂತಹ ಕಲಾವಿದರಿಗೆ ತೊಂದರೆಯಾದಾಗ ಸಹಾಯ ಮಾಡ್ತಕ್ಕಂಥದ್ದು ಯಾವುದು, ಯಾರು ಅನ್ನುವಂಥ ಪ್ರಶ್ನೆಯನ್ನು ಅವ್ರು ಹಾಕೊಳ್ತಾ ಇರ್ತಿದ್ರು ಯಾವಾಗಲೂ ಕೂಡ. ನಾನು ಕೂಡ ಅವ್ರ ಜೊತೆಯಲ್ಲಿ ಯೋಚನೆ ಮಾಡ್ತಾ ಇದ್ದೆ, ಹೌದಲ್ಲ, ಉಟ್ಟ ಬಟ್ಟೆಯಲ್ಲಿ ನಿಂತ ನಿಲುವಿನಲ್ಲಿ ಗಂಟೆಗಟ್ಟಲೆ ಆಡುವಂಥ ಕಲಾವಿದರು.
ವೇದಿಕೆಯಲ್ಲಿ ಮುಖ್ಯ ಪ್ರವರ್ತಕ DP ಸ್ವಾಮಿ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿ ನಂದೀಶ್, ಕಾರಸವಾಡಿ ಮಹಾದೇವು, ಕಿಲಾರ ಸುರೇಶ್, ಕಾಳೆನಹಳ್ಳಿ ಮಂಜುನಾಥ್, ಗಾಯಕ ಶ್ರೀಧರ್, ಗಾಮನಹಳ್ಳಿ ಸ್ವಾಮಿ, ಆಲದಹಳ್ಳಿ ಮಂಜುಳಾ, ಹಾರೋಹಳ್ಳಿ ಧನ್ಯಕುಮಾರ್, ಬೇವನಕುಪ್ಪೆ ಭಾರತಿ, ತರಗವಾದಿ TC Savita, Koregala Ramesh ಹಾಗೂ ಇನ್ನಿತರರಿದ್ದರು. ಮಂಡ್ಯ ತಾಲೂಕಿನ VC ಫಾರಂನಲ್ಲಿ ಕೃಷಿ ವಿಶ್ವವಿದ್ಯಾಲಯದ ಕ್ರೀಡಾಂಗಣದಲ್ಲಿ ದಿವಂಗತ KS ಪುಟ್ಟಣ್ಣನವರ ನೆನಪಿನಲ್ಲಿ 4 ದಿನಗಳ ಕಾಲ ನಡೆದಿರುವ ಕಬಡ್ಡಿ ಪಂದ್ಯಾವಳಿ ಯಶಸ್ವಿಯಾಗಿ ಮುಂದುವರೆದಿದೆ. ಕಾರ್ಯಕ್ರಮಕ್ಕೂ ಮೊದಲು ಮೇಲುಕೋಟೆ ಕ್ಷೇತ್ರದ ಜನಪ್ರಿಯ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ರೈತ ನಾಯಕಿ ಸುನೀತಾ ಪುಟ್ಟಣ್ಣಯ್ಯ, ಅಂತಾರಾಷ್ಟ್ರೀಯ ಕಬಡ್ಡಿ ಆಟಗಾರರಾದ BC Ramesh, ಕೃಷಿ ವಿಶ್ವವಿದ್ಯಾಲಯದ ವಿಶೇಷ ಅಧಿಕಾರಿ ಡಾಕ್ಟರ್ KM Arunkumar ಅವರನ್ನು ತೆರೆದ ವಾಹನದಲ್ಲಿ ಬೃಹತ್ ಗಾತ್ರದ ಮೂಸಂಬಿ ಹಾರ ಹಾಕಿ ಸ್ವಾಗತಿಸಲಾಯಿತು. ಮಲ್ಲನಾಯಕನಕಟ್ಟೆ ಗ್ರಾಮದಿಂದ ಪೂಜಾ ಕುಣಿತ, ಡೊಳ್ಳು ಕುಣಿತ ಜೊತೆಗೆ VC ಫಾರಂನ ಆಟದ ಮೈದಾನದವರೆಗೂ ಸ್ವಾಗತ ಮಾಡಲಾಯಿತು. ಕಾರ್ಯಕ್ರಮ ಉದ್ಘಾಟನೆಯನ್ನು ಗಿಡಕ್ಕೆ ನೀರೆರೆಯುವ ಮೂಲಕ ಗಣ್ಯರು ಉದ್ಘಾಟಿಸಿದರು. ಕ್ರೀಡಾ ಜ್ಯೋತಿ ಸ್ವೀಕಾರವನ್ನು ಸುನೀತಾ ಪುಟ್ಟಣ್ಣಯ್ಯ ನೆರವೇರಿಸಿದರು. ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ, ತಮ್ಮ ತಂದೆಯವರ ಹೆಸರಿನಲ್ಲಿ ರಾಜ್ಯಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಿರುವುದು ಸಂತೋಷ ತಂದಿದೆ ಅಂತ ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಬಡಗಲಪುರ ನಾಗೇಂದ್ರ, ಕೆಂಪೇಗೌಡ, ಸಿಡಿ ಗಂಗಾಧರ್, ಗಾಣದಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಂದೀಶ್, ರವಿ ಭೋಜೇಗೌಡ, ಗುತ್ತಿಗೆದಾರರಾದ ಬಿಎನ್ ಹರ್ಷ ಸೇರಿದಂತೆ ಇತರರು ಹಾಜರಿದ್ದರು. ನಂತರ ಪಂದ್ಯಾವಳಿ ನಡೆಯಿತು. ಕರ್ನಾಟಕ ರಾಜ್ಯ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ವತಿಯಿಂದ ಪರವಾನಗಿ ಪಡೆದ ಪತ್ರ ಬರಹಗಾರರ ಒಕ್ಕೂಟದ ವತಿಯಿಂದ ಕೆಆರ್ಪೇಟೆ ತಾಲೂಕಿನ ಪತ್ರ ಬರಹಗಾರರು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ತಮ್ಮ ದೈನಂದಿನ ಕೆಲಸ ಕಾರ್ಯಗಳನ್ನು ಬಹಿಷ್ಕರಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹಕ್ಕೆ ಚಾಲನೆ ನೀಡಿದರು. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ನಿರ್ದಿಷ್ಟಾವಧಿ ಮುಷ್ಕರಕ್ಕೆ, ಪತ್ರ ಬರಹಗಾರರ ಒಕ್ಕೂಟದ ನಿರ್ದಿಷ್ಟಾವಧಿ ಮುಷ್ಕರಕ್ಕೆ, ಲೇಖನ ಸ್ಥಗಿತ ಕಾರ್ಯಕ್ರಮಕ್ಕೆ, ಪತ್ರ ಬರಹಗಾರರ ಒಕ್ಕೂಟಕ್ಕೆ.
ಪರವಾನಗಿ ಪಡೆದ ದಸ್ತಾವೇಜು ಬರಹಗಾರರಿಗೆ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಕಾವೇರಿ 0.2 ತಂತ್ರಾಂಶದಲ್ಲಿ ದಸ್ತಾವೇಜು ಬರಹಗಾರರಿಗೆ ಪ್ರತ್ಯೇಕ ಲಾಗಿನ್ ನೀಡುವುದು ಮತ್ತು ಮುಂದಿನ ದಿನಗಳಲ್ಲಿ ನೋಂದಣಿ ಇಲಾಖೆಯು ಜಾರಿಗೆ ತರಲು ಉದ್ದೇಶಿಸಿರುವ ಕಾವೇರಿ 0.3 ತಂತ್ರಾಂಶವನ್ನು ರದ್ದುಪಡಿಸುವಂತೆ ಆಗ್ರಹಿಸಿ ಪ್ರತಿಭಟಿಸಿದರು.
ಅಂತ ನಾನು 2000ನೇ ಇಸ್ವಿಯಿಂದ ಇಲ್ಲಿ KR ಪೇಟೆ ತಾಲೂಕು ಆಫೀಸ್ ಹತ್ರ ಟೈಪಿಸ್ಟಾಗಿ ಕೆಲಸ ಮಾಡ್ತಾ ಇದ್ದೆ. 2011ರಲ್ಲಿ ನನಗೆ ಲೈಸೆನ್ಸ್ ಸಿಕ್ಕಿದೆ. ಅಲ್ಲಿಂದ ಪತ್ರ ಬರಹಗಾರರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವಾಗ ನಾವು ಈಗ ಇಷ್ಟು ವರ್ಷದಿಂದನೂ ಸಲೀಸಾಗಿ ಮಾಡ್ಕೊಂಡು ಬರ್ತಾ ಇದ್ವಿ. ಆದರೆ ಇವಾಗ ಸರ್ಕಾರ ಈ ಸಿಟಿಸನ್ ಲಾಗಿನ್ ಅಂತ ತಗೊಬಂದು ನಮ್ಮ ಕೆಲಸಕ್ಕೆ ಈಗ ಕುತ್ತು ಬರ್ತಾ ಇದೆ. ಅಷ್ಟೇ ಅಲ್ಲದೆ ಇವಾಗ ಇನ್ನೂ ಫೇಸ್ಲೆಸ್ಸು ಮತ್ತು ಪೇಪರ್ಲೆಸ್ಸು ಇದು ತೊಗೊಂಡು ಬರೋಕ್ಕೆ ಅಂತ ಪ್ರಯತ್ನ ನಡೀತಾ ಇದೆ. ಇದರಿಂದ ನಮ್ಮ ಉದ್ಯೋಗಕ್ಕೆ ತೊಂದರೆ ಆಗ್ತಾ ಇದೆ. ನಮ್ಮ ಉದ್ಯೋಗವನ್ನು ಉಳಿಸಿಕೊಳ್ಳೋ ದೃಷ್ಟಿಯಿಂದ ಮತ್ತು ನಮ್ಮ ಮುಂದೆ ನಮ್ಮ ಸಂಸಾರ ನಡೆಸ್ಕೊಂಡು ಹೋಗೋ ಉದ್ದೇಶದಿಂದ ನಾವು ಈ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸ್ತಾ ಇದ್ದೀವಿ. ನಮಗೆ ಸಪ್ರೇಟಾಗಿ ಲಾಗಿನ್ ಕೊಡಬೇಕು, ಡೀಡ್ ರೈಟರ್ಸ್ ಲಾಗಿನ್ ಕೊಡಬೇಕು. ಹೇಗೆ ಪ್ರೈವೇಟ್ ಸರ್ವೆಯವರಿಗೆ ಅವ್ರಿಗೆ ಸಪ್ರೇಟಾಗಿ ಕೊಟ್ಟಿದ್ದಾರೋ ಅದೇ ಥರ ನಮಗೂ ಸಹ ಡೀಡ್ ರೈಟ್ರು ಲೈಸೆನ್ಸನ್ನು ಸಿಟಿಸನ್ ಡೀಡ್ ರೈಟರ್ಸು ಲಾಗಿನನ್ನು ಸಪ್ರೇಟಾಗಿ ಕೊಡಬೇಕು ಅಂತ ನಾವು ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ.
ತಾಲೂಕಿನ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಿಂದ ಪರವಾನಗಿ ಪಡೆದ ಪತ್ರ ಬರಹಗಾರರು ಉಪ ನೋಂದಣಾಧಿಕಾರಿ ಕಚೇರಿ ಮುಂದೆ ಲೇಖನಿ ಸ್ಥಗಿತ ಮುಷ್ಕರ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯದಾದ್ಯಂತ 16,000ಕ್ಕೂ ಹೆಚ್ಚಿನ ಪತ್ರ ಬರಹಗಾರರು ಕೆಲಸ ಮಾಡುತ್ತಿದ್ದು, ರಾಜ್ಯ ಸರ್ಕಾರ ಜಾರಿಗೆ ತರಲು ಉದ್ದೇಶಿಸಿರುವ ಸಿಟಿಜನ್ ಲಾಗಿನ್ ಕಾವೇರಿ ತಂತ್ರಾಂಶ 0.3ರಿಂದ ಪತ್ರ ಬರಹಗಾರ ಕೆಲಸಕ್ಕೆ ಸಂಚಕಾರ ಉಂಟಾಗಲಿದೆ ಅಂತ ಅವರು ದೂರಿದರು. ಆಗಿರುವ ಲೋಪವನ್ನು ಸರಿಪಡಿಸಿಕೊಳ್ಳುವಂತೆಯೂ ಅವರು ಒತ್ತಾಯಿಸಿ ತಾಲೂಕು ಪತ್ರ ಬರಹಗಾರ ಒತ್ತಾಯಿಸಿತು.
15ರಿಂದ 16 ಸಾವಿರ ಪತ್ರ ಬರಹಗಾರರಿದ್ದು ಮತ್ತು ಇವರನ್ನ ಅವಲಂಬಿತರಾಗಿರ್ತಕ್ಕಂಥ ಟೈಪಿಸ್ಟ್ಗಳಾಗಿರ್ಬೋದು, DTP centre ಆಗಿರ್ಬೋದು, ಜೊತೆಗೆ ಅವರ ಕುಟುಂಬದವರಾಗಿರ್ಬೋದು, ಸುಮಾರು ರಾಜ್ಯದಲ್ಲಿ 1.5 ಲಕ್ಷ ಜನ ಅವಲಂಬಿತರಾಗಿದ್ದಾರೆ. ಈ ಒಂದು ಪತ್ರಗ್ರಹ ಬರಹಗಾರರ ನಂಬಿ ಅವರ ಕುಟುಂಬ 1.5 ಲಕ್ಷ ಜನ ಅವಲಂಬಿತರಾಗಿದ್ದಾರೆ. ಆದ ಕಾರಣ ನಮಗೆ ಪ್ರತ್ಯೇಕ ಲಾಗಿನ್ಗಳನ್ನ ಕೊಟ್ಟು ನಮಗೆ ಇದುವರೆಗೂ ಸಹ ನಮಗೆ ಏನು ಆಗ ಒಂದು 10% ಇತ್ತು ವಿಕ್ಲಮ್ ಒಂದು ಸಂಭಾವನೆ, ಈಗ ಅದಕ್ಕಿಂತ 10 ಪಟ್ಟು ಜಾಸ್ತಿ ಆಗಿದೆ. ಕಾಲ ಕಾಲಕ್ಕೆ ತಕ್ಕಂತೆ ಆಗತಕ್ಕಂಥ ಸಂಭಾವನೆಗಳನ್ನ ರಾಜ್ಯ ಸರ್ಕಾರ ನಿಗದಿ ಮಾಡಬೇಕು. ಜೊತೆಗೆ ನಮಗೆ ಪ್ರತ್ಯೇಕ ಲಾಗಿನ್ ಅನ್ನು ಕೊಡಬೇಕು ಅಂತ ಮಾನ್ಯ ಕಂದಾಯ ಸಚಿವರು ಮತ್ತು ಸಂಬಂಧಪಟ್ಟಂತ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆಯೋದಕ್ಕೋಸ್ಕರ ನಾವು ಈ ದಿವಸ.
ನೇತೃತ್ವವನ್ನು ಶಿವಲಿಂಗೇಗೌಡ, ಹರೀಶ್ ಕುಮಾರ್, ನಾಗರಾಜು, ಶಂಕರ್ನಾಗ್, ನರಸಿಂಹಮೂರ್ತಿ, ಮುರುಗೇಶ್ ಸೇರಿದಂತೆ ಅನೇಕರು ವಹಿಸಿದ್ದರು.
ಬರಹಗಾರರು ಮತ್ತು ಏನು ಈ ಉಪನೋಂದಣಾಧಿಕಾರಿಗಳ ಕಚೇರಿಯ ಆವರಣದಲ್ಲಿ ರಾಜ್ಯಾದ್ಯಂತ ಸಣ್ಣ ಪುಟ್ಟ ವ್ಯಾಪಾರಸ್ಥರುಗಳೆಲ್ಲ ಇದ್ದಾರೆ. ಇವರ ಎಲ್ಲರ ಬದುಕಿಗೆ ನೋವಾಗ್ತದೆ. ಹಾಗಾಗಿ ಈ ಎಲ್ಲ ವಿಚಾರಗಳನ್ನ ಕೈಬಿಟ್ಟು ಕಾವೇರಿ ತಂತ್ರಾಂಶ 2ನಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಬಗೆಹರಿಸಿ ಎಲ್ಲ ಪತ್ರ ಬರಹಗಾರರಿಗೆ ಸಪ್ರೇಟ್ ಅವರದೇ ಆದಂಥ ಒಂದು ಡಿ ರೈಟರ್ಸ್ ಲಾಗಿನ್ ಅನ್ನು ಜನರೇಟ್ ಮಾಡಿ ಅವ್ರಿಗೂ ಕೂಡ ಜವಾಬ್ದಾರಿ ಕೊಟ್ಟು ಅವರ ವೃತ್ತಿ ಬದುಕನ್ನು ಭದ್ರತೆ ಕೊಟ್ಟು ಒಳ್ಳೆ ಭದ್ರತೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಒಂದು ಲೇಖನಿ ಸ್ಥಗಿತ ಮುಷ್ಕರವನ್ನು ಈ ದಿವಸ ಕ್ಯಾರ್ಪೇಟೆಯಲ್ಲಿ ಹಾಗೂ ರಾಜ್ಯಾದ್ಯಂತ ಎಲ್ಲ ನೋಂದಣಾಧಿಕಾರಿಗಳ ಕಚೇರಿಗಳಲ್ಲಿ ಹಮ್ಮಿಕೊಂಡಿದ್ದೀವಿ.
ಮಂಡ್ಯ ನಗರದ ಎಂಸಿ ರಸ್ತೆಯಲ್ಲಿರುವ ಸಂತ ಜೋಸೆಫರ ಮೈದಾನದಲ್ಲಿ ವಾರ್ಷಿಕ ಕ್ರೀಡಾಕೂಟ ನಡೆಯಿತು. ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಉದ್ಘಾಟಿಸಿದರು.
ಕನ್ನಡ ಮಾಧ್ಯಮದಿಂದ ತಂಡದ ನಾಯಕಿ ಕೀರ್ತಿಶ್ರೀ. ಮುಂದಿನ ತಂಡ ಹಾಗೂ ಕೊನೆಯ ತಂಡ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರೌಢಶಾಲಾ ವಿಭಾಗದಿಂದ ತಂಡದ ನಾಯಕಿ ಭೂಮಿಕಾ. ಆಂಗ್ಲ ಮಾಧ್ಯಮದಿಂದ ತಂಡದ ನಾಯಕಿ ಹಿಂದೂಶ್ರೀ. ಕನ್ನಡ ಮಾಧ್ಯಮ ತಂಡದ ನಾಯಕಿ ಅಮ್ರೀನ್.
ಈ ಸಂದರ್ಭದಲ್ಲಿ ಕೆಪಿಎಸ್ಸಿ ಸದಸ್ಯರಾದ ಡಾಕ್ಟರ್ ಪಿ ಪ್ರಭುದೇವ್, ಬೆಂಗಳೂರಿನ ಶಿಕ್ಷಣ ಜನರಲ್ ಆದ ಡಾಕ್ಟರ್ ಸಿಸ್ಟರ್ ತೆರೆಸಾ, ಶಿಕ್ಷಣ council sister Francina, BEO Mahadeva, father Mariraj, ವ್ಯವಸ್ಥಾಪಕರಾದ sister Veena, sister Moulina, ಆಡಳಿತಾಧಿಕಾರಿ ಸಿಸ್ಟರ್ ಅಮೀರ್ ಬರ್ಗಾ, ಮುಖ್ಯ ಶಿಕ್ಷಕಿಯರಾದ ಸಿಸ್ಟರ್ ಸುನೀತಾ ಸೇರಾವ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲಾ ಇತಿಹಾಸ ಉಪನ್ಯಾಸಕರ ವೇದಿಕೆ ಇವರ ವತಿಯಿಂದ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಸಭಾಂಗಣದಲ್ಲಿ ಶೈಕ್ಷಣಿಕ ಕಾರ್ಯಾಗಾರ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಇತಿಹಾಸ ಉಪನ್ಯಾಸಕರ ವೇದಿಕೆಯ ಅಧ್ಯಕ್ಷರಾದ BM ನಂಜಪ್ಪರವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಚೆಲುವಯ್ಯ ಉದ್ಘಾಟಿಸಿದರು.
ಈಗಾಗಲೇ ನಿಮಗೆ ಸಾಕಷ್ಟು ತರಬೇತಿಯನ್ನು ನಾವು ನೀಡಿದ್ದೀವಿ. ಇದು ಸರಿಯಾದ ರೀತಿಯಲ್ಲಿ ಮಕ್ಕಳಿಗೆ ತಲುಪ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಆಗ ಮಾತ್ರ ನಮ್ಮ ಫಲಿತಾಂಶ ವೃದ್ಧಿಯಾಗಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಯಾಕೆಂದರೆ ಇವತ್ತು ಮಾನವಿಕ ವಿಜ್ಞಾನಗಳನ್ನು ನಾವು ನೋಡಿದಾಗ ಅದು ಇತಿಹಾಸ ಇರ್ಬೋದು, ರಾಜ್ಯಶಾಸ್ತ್ರ ಇರ್ಬೋದು, ಸಮಾಜಶಾಸ್ತ್ರ ಇರ್ಬೋದು, ಅಥವಾ ಅರ್ಥಶಾಸ್ತ್ರ ಇರ್ಬೋದು, ಇಂಥ ವಿಜ್ಞಾನಗಳನ್ನು ನಾವು ನೋಡಿದಾಗ ಇಂಥ ವಿಜ್ಞಾನಗಳಲ್ಲಿ ಈಗ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಬರ್ತಾ ಇದೆ. ಕಾರಣ ಏನು ಅಂದರೆ, ಆಗ ವಾಣಿಜ್ಯ ವಿಭಾಗಕ್ಕೆ ಮತ್ತು ವಿಜ್ಞಾನ ವಿಭಾಗಕ್ಕೆ ಸೇರ್ತಕ್ಕಂಥ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಮ್ಮಲ್ಲಿ ಆ ಮಕ್ಕಳಿಗೆ ನಾವು ಸರಿಯಾದ ರೀತಿಯಲ್ಲಿ ಭರವಸೆಯನ್ನು ನೀಡುವುದಾದರೆ ನಮ್ಮಲ್ಲೂ ಕೂಡ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತವೆ. ಮತ್ತು ಮಾನವೀಯ ಮೌಲ್ಯಗಳನ್ನು ನಾವೇ ಕಲಿಸ್ತಕ್ಕಂಥವ್ರು. ಈ ಮಾನವಿಕ ವಿಜ್ಞಾನಗಳು ನಾವು ಏನು ಬೋಧಿಸ್ತೀವಿ ಅವರು ಮಾತ್ರ ಈ ಮಾನವೀಯ ಮೌಲ್ಯಗಳನ್ನು ಕಲಿಸ್ತಾರೆ, ನೈತಿಕತೆಯನ್ನು ಕಲಿಸ್ತಾರೆ, ಸಮಾಜೀಕರಣವನ್ನು ಕಲಿಸ್ತಾರೆ, ಯಾವ ರೀತಿ ತನ್ನ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಬೇಕು ಅನ್ನೋದನ್ನು ನಾವು ಮಾನವಿಕ ವಿಜ್ಞಾನಗಳು ನಾವು ಕಲಿಸ್ತೀವಿ. ಆ ಕಾರಣದಿಂದ ಇವತ್ತು ಒಂದು ಸಮಾಜದಲ್ಲಿ ಸರಿಯಾದ ರೀತಿಯಲ್ಲಿ ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ನಡಿಬೇಕು ಅಂದಾಗ ಮಾನವಿಕ ವಿಜ್ಞಾನಗಳ ಪಾತ್ರ ತುಂಬ ಮಹತ್ವದಾಗಿದೆ. ಈ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ನಾವು ನೋಡಿದಾಗ ಈ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಈ ಇತಿಹಾಸದಿಂದಲೇ 50% ಮಾರ್ಕ್ಸ್ಗಳನ್ನು ಕೇಳ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಆ ಕಾರಣದಿಂದಲೇ ನಾವು ಇತಿಹಾಸವನ್ನು ನಾವು ಯಾವುದೇ ಕಾರಣಕ್ಕೆ ನಾವು ಮರೆಯಬಾರದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಇತಿಹಾಸವನ್ನು ಅರಿಯದವರು ಇತಿಹಾಸವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ.
ಈ ಸಂದರ್ಭದಲ್ಲಿ ಮೈಸೂರು ಶಾರದಾ ವಿಲಾಸ ಶಿಕ್ಷಣ ಮಹಾವಿದ್ಯಾಲಯದ ವಿಶ್ರಾಂತ ಪ್ರಾಧ್ಯಾಪಕರಾದ ಪ್ರೊಫೆಸರ್ HS Umesh, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ K Yogesh, ಉಪನ್ಯಾಸಕರ ವೇದಿಕೆಯ ಕುದೇರು, ಪದವಿ ಪೂರ್ವ ಕಾಲೇಜಿನ ಶಿವಪ್ರಕಾಶ್, ಇತಿಹಾಸ ಉಪನ್ಯಾಸಕರ ವೇದಿಕೆಯ ಕೆಂಪರಾಜು, ಪ್ರಾಂಶುಪಾಲರಾದ ತಮ್ಮೇಗೌಡ ಸೇರಿದಂತೆ ಅನೇಕರು ಹಾಜರಿದ್ದರು. ಪಾಂಡವಪುರ ತಾಲೂಕು ಅರಳಕುಪ್ಪೆ ಹಾಗೂ ಬನ್ನಂಗಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು 1 ಕೋಟಿ 31 ಲಕ್ಷ ಮೊತ್ತದ ವಿವಿಧ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳ ಭೂಮಿ ಪೂಜೆಯನ್ನು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣ ನೆರವೇರಿಸಿದರು.
ಸಿದ್ಧಿ ಸತ್ಪೂರ್ವ ಅವಾಯಿತವಾ ಸ್ಥಾಪಿತಾ ಭವ ವಿಜಯ ಭಾವಿನಿ ಪಾವ ಸರಿ ಸರ್. ಓಂ ಶ್ರೀ ಗಣಾಧಿಪತಿ ಗುರುಭ್ಯೋ ನಮಃ. ಮೂರು ಜನ ಕೊಟ್ಟ ಪ್ರಥಮ ಪಾದ ಭರತಖಂಡ ಭರತವರ್ಷ ದಂಡಕಾರಣ್ಯ ಗೋದಾವರಿಯ ತೀರ ದಕ್ಷಿಣಾತಿಷ್ಠಾಂ ಶ್ರೀ ವಿಶ್ವಸೋ ನಾಮ ಸಂಪುಷ್ಟಾರ್ಥ ಸಿದ್ಧೇ ನಮಃ. ಓಂ ಶ್ರೀ ದರ್ಶನ್ ಪುಟ್ಟಣಯನಾಂ ತಿಷ್ಟಾಂ ದಿಷ್ಟಾರ್ಥ ಸಿದ್ಧೇ ನಮಃ. ಸತ್ಕುರು ದಿಷ್ಟಾರ್ಥ ಸಿದ್ಧಿ ಅವಾಯ್.
ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿ ಕೆಆರ್ಐಡಿಎಲ್ ನಿರ್ಮಾಣ ಸಂಸ್ಥೆಯ ಮೂಲಕ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ ಅಂತ ಹೇಳಿದರು. ಈ ಕಾಮಗಾರಿಗಳ ಮೂಲಕ ಗ್ರಾಮೀಣ ಪ್ರದೇಶಗಳಲ್ಲಿ ಮೂಲಸೌಕರ್ಯ ಸುಧಾರಣೆಗೊಳ್ಳಲಿದ್ದು, ಸಾರ್ವಜನಿಕರ ಸಂಚಾರಕ್ಕೆ ಅನುಕೂಲವಾಗಲಿದೆ ಅಂತ ಅವರು ಹೇಳಿದರು.
ಇವತ್ತು ಮೂರು ಊರಲ್ಲಿ ಪೂಜೆ ಮಾಡಿದ್ದೀವಿ. ಅಳಕುಪ್ಪೆ, ಅಂತನಹಳ್ಳಿ ಮತ್ತೆ ಬನ್ನಂಗಾಡಿಯಲ್ಲಿ. ಇದು KRDL ಸಂಸ್ಥೆಯಿಂದ ಮಾಡ್ತಿರೋಂಥ ಕೆಲಸ, ರಸ್ತೆ ಮತ್ತು ಚರಂಡಿ ಕೆಲಸನ ಶುರು ಮಾಡಿದ್ವಿ. ಊರೊಳಗಡೆ ರಸ್ತೆಗಳು ಕೆಟ್ಟೋಗಿದ್ವು. ಅದ್ರ ಬಗ್ಗೆ ಗಮನ ಹರಿಸಿ ಊರವರೆಲ್ಲ ಕೇಳಿದ್ರು. ಇದು ಟೋಟಲ್ ಮೂರು ಊರುಗಳಿಂದ ಸೇರಿ 1,31,00,000 ರೂಪಾಯಿ ವೆಚ್ಚದಲ್ಲಿ ಕೆಲಸ ಮಾಡ್ತಿದ್ದೀವಿ. ಬನ್ನಂಗಾಡಿಲಿ 45, 49, 30, ಅಂತನಹಳ್ಳಿದು 34, ಅದು ಬಿಟ್ಟರೆ ಅರಳಕುಪ್ಪೆದು 48, 45 ಲಕ್ಷಗಳಲ್ಲಿ ಕೆಲಸನ ಊರೊಳಗಡೆ ರಸ್ತೆ ಕೆಲಸ ಮಾಡೋದು ಶುರು ಮಾಡಿದ್ವಿ. KRDL ಇಂದ ಬಂದಿರುವಂಥದ್ದು ವಿಶೇಷ ಅನುದಾನ ಕೊಟ್ಟಿದ್ರು ಸರ್ ಮುಖ್ಯಮಂತ್ರಿ, ಅದರಲ್ಲಿ ಮಾಡಿಸಿ.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಂಜುನಾಥ್, ಪುಟ್ಟಪ್ಪ, ಶ್ರೀಮೂರ್ತಿ, ಕೆ ರೇವಣ್ಣ, ತಮ್ಮೇಗೌಡ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.